ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಮ್ಮೂರ ಹಬ್ಬದೇ ಕೊನೆ ವೀಡಿಯೋ ಆಗಿರುತ್ತೆ. ಇದೆಲ್ಲ ಆಲ್ಮೋಸ್ಟ್ 10 ಡೇಸ್ ಮೇಲಾಗಿದೆ ಆಗಿ, ಬಟ್ ನನಗೆ ಪೋಸ್ಟ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಇದನ್ನು ಇವಾಗ ಪೋಸ್ಟ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಸೊ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋದಲ್ಲಿ ದೇವರುಗಳು ಕೂಡ ವಿದಾಯ ಹೇಳ್ತವೆ. ಅಂದರೆ ಇವಾಗ ನಾವು ಒಬ್ರನ್ನೊಬ್ರು ದೂರ ಹೋಗ್ತಿದ್ದೀವಿ ಅಥವಾ ಬೇರೆ ಊರಿಗೆ ಹೋಗ್ತಿದ್ದೀವಿ ಅಂತ ಹೇಳಿದಾಗ ಬಾಯ್ ಹೇಳ್ತೀವಲ್ಲ, ಅಥವಾ ನಮ್ಮ ಎಲ್ಲೋ ಹೋದಾಗ ನಮ್ಮೂರಿಗೆ ನಾವು ಹೋಗಬೇಕಾದ್ರೆ ಬಾಯ್ ಹೇಳ್ತೀವಲ್ಲ, ಆ ರೀತಿಯಲ್ಲಿ ದೇವರುಗಳು ಕೂಡ ಒಂದಕ್ಕೊಂದಕ್ಕೆ ಬಾಯ್ ಹೇಳ್ಕೊಂಡು ಹಬ್ಬ ಎಲ್ಲ ಮುಗಿದ್ಮೇಲೆ ಅವುಗಳ ಊರಿಗೆ ಹೋಗೋ ವಿಡಿಯೋ ಈ ವಿಡಿಯೋದಲ್ಲಿರುತ್ತೆ. ಅದನ್ನು ನೋಡೋದಕ್ಕೆ ಎಷ್ಟು ಚೆಂದ ಅಂತೀರಾ, ನೀವೇ ನೋಡಿ. ಆಯುಧ ಪೂಜೆ ಆದಂಥ 8 ದಿನಕ್ಕೆ ಕರೆಕ್ಟಾಗಿ ಎಲ್ಲ ಊರುಗಳಲ್ಲೂ ತನ್ನ ಕುಣಿತವನ್ನು ಮುಗಿಸ್ಕೊಂಡು ಕೊನೆಗೆ ಹೊಳಲು ಗ್ರಾಮದಲ್ಲಿರೋ ಈ ಜಾಗಕ್ಕೆ ಬಂದು ದೇವರುಗಳು ಒಂದಕ್ಕೊಂದಕ್ಕೆ ಬಾಯ್ ಹೇಳ್ತವೆ, ಬಾಯ್ ವಿದಾಯನ ಹೇಳ್ತವೆ. ಆ ವಿಡಿಯೋ ಇದಾಗಿದೆ. ಒದೆ ಸಮುದ್ರ, ಮಡ್ಚಾಕ್ನಳ್ಳಿ, ಮತ್ತು ಮಲ್ಲಿಗೆರೆ ಆದಮೇಲೆ ಹೊಳಲು, ಹೊಳಲು ಆದಮೇಲೆ ಬೀರ್ಗೋಡ್ನಳ್ಳಿ, ಬೀರ್ಗೋಡ್ನಳ್ಳಿ ಆದಮೇಲೆ ತಂಡಸ್ನಳ್ಳಿ, ಮಲ್ಲಾಕನಕಟ್ಟೆ ಎಲ್ಲಾನು ಕುಣಿತ ಮುಗಿಸು ಕೊನೆಗೆ ತಂಡಸ್ನಳ್ಳಿಯಿಂದ ಹೊಳಲುಗೆ ಬಂದು ಎಲ್ಲ ಒಂದು ರೌಂಡ್ ಪೂಜೆ ಮಾಡಿ ದೇವ್ರುಗಳಿಗೆ ಒಂದಕ್ಕೊಂದಕ್ಕೆ ಸಲಾಮ್ ಕೊಟ್ಟು ಬಾಯಿ ಇಳ್ಕೊಳ್ಳೋದು, ಅದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇದೇ ಜಾಗದಲ್ಲಿ ವರ್ಷ ವರ್ಷ ದೇವ್ರುಗಳು ಬಾಯಿ ಹೇಳಿ ಹೋಗುವಂಥ ಜಾಗ ಇದು. ನಾನು ವಿದಾಯ ವಿದಾಯ ಅಂತ ಹೇಳಿದ್ರೆ ಅರ್ಥ ಆಗಲ್ಲ ಅಂತ ಬಾಯ್ ಅನ್ನೋ ವರ್ಡ್ನ ಬಳಸ್ತಿದ್ದೀನಿ. ಇವಾಗ ಬಾಯ ಹೇಳಿ ಹೋದರೆ ಇನ್ನು ನೆಕ್ಸ್ಟ್ ವರ್ಷಕ್ಕೇ ಆಯುಧ ಪೂಜೆಗೇನೆ ದೇವ್ರುಗಳು ಊರಿಗೆ ಬರೋದು. ಯಾರಾದರೂ ಅರ್ಸ್ಕೊಂಡಿದ್ರೆ ಕರೆಸ್ಬೋದು, ಅರ್ಸ್ಕೊಂಡ್ರೆ ಮಾತ್ರ ಕರೆಸೋದು. ಎಲ್ಲೋ ವರ್ಷಕ್ಕೆ ಅರ್ಸ್ಕೊಂಡ್ರೆ ಒಂದ್ಸಲಿ, ಇಲ್ಲದ್ರೆ ನೆಕ್ಸ್ಟ್ ಆಯುಧ ಪೂಜೆವರೆಗೆ ದೇವ್ರುಗಳು ಈ ದೇವ್ರ ಕುಣಿತನ ನಾವು ನೋಡೋದಕ್ಕಾಗೋದಿಲ್ಲ. ಎಷ್ಟೊಂದು ಜನ ಇವತ್ತು ಕೂಡ ಪೂಜೆ ಮಾಡಿಸೋರು ಪೂಜೆ ಮಾಡಿಸ್ತಾರೆ, ಟಮಟೆ ಪಟಾಕಿ ಕೂಡ ಎಲ್ಲನೂ ಇವತ್ತು ಕೂಡ ಮಾಡ್ತಾರೆ. ಕಾಯ್ಕೊಂಡಿರ್ತೀವಿ ಇದನ್ನು ನೋಡೋದಕ್ಕೆ. ಎಷ್ಟು ನಮ್ಮನೆ ಎದುರುಗಡೆನೇ ದೇವ್ರು ಬರೋದು, ಆಚೆ ನಿಂತ್ಕೊಂಡು ಕಾಯ್ಕೊಂಡಿದ್ದು ಇಲ್ಲಿ ಬಂದ ತಕ್ಷಣ ದೇವ್ರುಗಳ ಹಿಂದೆನೇ ಬಂದು ಇದು ಸ್ವಲ್ಪ ಹೊತ್ತು ಒಂದು 5 to 10 minutes ದೇವ್ರು ಕುಣಿಸ್ತಾರೆ. ಅದನ್ನು ನೋಡಿಕೊಂಡು ಆಮೇಲೆ ನಾವು ಮನೆಗೆ ಹೋಗ್ತೀವಿ. ಇದು ಹಬ್ಬದ ಕೊನೆಯ ದಿನ. ಬೇಜಾರಾಗುತ್ತೆ ದೇವ್ರುಗಳನ್ನ ಕಳಿಸ್ಕೊಡೋದಕ್ಕೆ. ಇಷ್ಟೆಲ್ಲ ಸಡಗರ ಹಬ್ಬ ಎಲ್ಲ ಮುಗಿದೋಯ್ತು. ದೊಡ್ಡಯ್ಯ ಚಿಕ್ಕಯ್ಯ ಏಳೂರಮ್ಮ ಮಲ್ಲಿಗೆರೆ ಮಂತ್ರಿ ಊರಿಗೆ ಬಂದಾಯಿತು, ಕುಂದಿದ್ದಾಯಿತು. ಈಗ ಹೋಗೋ ಸಮಯ ಬಂದಿದೆ. ಗಣಪತಿನ ಬಿಡಬೇಕಾದ್ರೆ ಎಷ್ಟು ಬೇಜಾರಾಗುತ್ತೋ, ಈ ದೇವ್ರುಗಳನ್ನ ಕಳಿಸ್ಬೇಕಾದ್ರೂ ಕೂಡ ಅದೇ ಒಂಥರ ಬೇಜಾರು ಅನಿಸುತ್ತೆ. ಏನೋ ಒಂಥರ ನನಗೆ ಪಾಸಿಟಿವ್ ವೈಬು, ಎಮೋಷನಲ್ ಆಗೋ ಥರ ಫೀಲ್ ಅಂತೂ ನಂಗೆ ಸೀರಿಯಸ್ಲಿ ಆಗುತ್ತೆ. ಎಲ್ಲ ದೇವ್ರುಗಳಿಗೆ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಾಯಿದ್ರು. ಬಟ್ ನಾನು ನಾನ್ ವೆಜ್ ತಿನ್ಬಿಟ್ಟಿದ್ದೆ ಅಂತ ಹೇಳಿ ದೂರದಿಂದಲೇ ನಿಂತು ವೀಡಿಯೋ ಮಾಡ್ತಾಯಿದ್ದೆ. ಇದ್ರ ಜೊತೆಗೆ ಬಸವಪ್ಪಗಳು ಕೂಡ ಬಂದಿದ್ವು.
ಮಾಡ್ತಾನೆ ಮಚ್ಚ, ಮಾಡ್ತಾನೆ. ಸಮಯದ ಮಾಡ್ತಾನೆ.
ತಂಗಿ ಏಳೂರಮ್ಮ ಅಣ್ಣಂದರಿಗೆ ಬಾಯ್ ಹೇಳಿ, ವಿದಾಯ ಹೇಳಿ ನೋಡಿ ಹೆಂಗೆ ಹೋದ್ವು ದೇವ್ರುಗಳು ಅಂತ. ಇಲ್ಲಿ ಹೋಗ್ತಿರೋದು ಬಂದು ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನದ ಬಸವಪ್ಪ. ಇದನ್ನು ನಾವು ಇಟ್ಕೊಂಡೋಗಿ ಚಿಕ್ಕಯ್ಯನ ಬೆಟ್ಟದಲ್ಲಿ ಬಿಟ್ರೂ ಬೆಳಗ್ಗೆ ಆಗೋಷ್ಟರೊಳಗೆ ನಮ್ಮ ಪಕ್ಕದಲ್ಲಿರೋ ಮಲ್ಲಾಕನಕಟ್ಟೆ ದೇವಸ್ಥಾನಕ್ಕೆ ಬಂದ್ಬಿಡುತ್ತಂತೆ. ಯಾವುದೇ ಕಾರಣಕ್ಕೂ ಅದು ಅಲ್ಲಿರೋದಿಲ್ವಂತೆ, ಅದಕ್ಕೇ ಅದನ್ನು ಹಾಗೆ ಬಿಟ್ಬಿಡ್ತಾರೆ. ಇದಾಗಿತ್ತು ನಮ್ಮ ದೇವರುಗಳ ವಿದಾಯದ ವಿಡಿಯೋ. ಈ ಆಚರಣೆ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.